ಹೇ ಭಾರಿ ಐತು ಮರಿ ಇದು.
ಹಾ, ಹೌದೌದೌದೌದು.
ಹೊರಗ ಹೆಂಗಿರ್ಬೇಕಾದ್ರೆ ಒಳಗೆ ಹೆಂಗಿರ್ಬೇಕಿಲ್ಲ ಇದು.
ಆ ಒಳಗ್ ಹೋದ್ಮೇಲೆ ಗೊತ್ತಾಕತ್ ನಿನಗ.
ಹಾ ಹಾ ಇದು ಮತ್ತ ನಾ ಹೆಂಗ್ ಕಾಣ್ಸಕತ್ತೀನಿ?
ಅದ ಹ್ಞೂ ಒಳಗ ಹ್ಞೂ ಹ್ಞೂ ಹಾ. ನನ್ನೇನ್ ಕೇಳ್ತಿ, ಒಳಗ ಅದಾನ ಹೇಳ್ತಾನ ಹೋಗು.
ಆ
ಅಲ್ಲ, ಒಳಗ ಅಮ್ಮ ತಾಯಿ ದೇವತೆ.
ದೇವತೆ, ದೇವತೆಗೂ ನನ್ನ ಮೇಲೆ ಕ್ರಶ್ ಆಗ್ಬಿಡ್ತೈತಿ ನೋಡಿ.
ಹಾ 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 ಹೌದೌದೌದು, ಆಕತಿ ಆಕತಿ. ನೀ ಏ ಚಂದ ಕಾಣ್ತಿ ಅಂತ ಕೇಳ್ತಿಯಲ್ಲ, ಸೇಮ್ ರುದ್ರಾಕ್ಷಿ ಮರ ಮೊನಾಲಿಸ ಕಣ್ಣಂಗ ಕಾಣ್ತಿಪ್ಪ.
ಈ ಚಂದ ಕಾಣಿಸತ್ತೀನಿ. ಹ್ಮ್
ಕೈಯಾಗ ರುದ್ರಾಕ್ಷಿ ಹಿಡ್ಕೊಂಡು ಹಾಕಿ ಆ ಜಾತ್ರೆಯಾಗ ಅಡ್ಡಾಡಿ ಹಾಕಿ ವೈರಲ್ ಆದ್ಲು. ಮತ್ತ ನೀ ಕೈಯಾಗ ಏನಾರ ಹಿಡ್ಕೊಂಡು ಈ ಜಾತ್ರೆಯಾಗ ಅಡ್ಡಾಡಿ ನಿನ್ನ ಸೀದಾ ಹೊಳಿ ದಂಡಿಗೆ ಒತ್ತಾರ.
ಯಾಕ? ಹಾ
ಮತ್ತ ನಿನ್ನ ಕರ್ಕೊಂಬರಕ್ ಮುಂದಿನ ವರ್ಷ ಬರೋದಾಕೈತಿ ನಾವು.
ಬ್ಯಾಡಪ್ಪ, ಮೊದ್ಲ ಹೊಳ್ಯಾಗ ಯಾರು ಇಲ್ಲ ಅಲ್ಲಿ.
ಹಾ, ಹಗ್ಗ ಜಿಗಡ್ ಪಟ್ಟೇಲೈತಿ,
ಹ್ಮ್ ಅಯ್ಯಯ್ಯೋ, ಅವಸರದಾಗ ಅವನ ಮರ್ತ್ ಬಂದ್ ನಾನು.
ಅದ್ರದ ಮುಖ್ಯ ಕೆಲಸ ಇರೋ ತಗೊಂಬರೋಗಲಿ.
ತೊಂಬರ್ಲೇಬೇಕಾ?
ಅದಿಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ.
ಅಲ್ಲ, ಅಕ್ಷರಿಗೆ ಏನಾರ ಹೇಳ ಸ್ವಲ್ಪ.
ಹೋಗ. ಏ ಅವರೆಲ್ಲ ಅದನ್ನ ಕೇಳೋದಿಲ್ಲಪ್ಪ.
ಇದು ಮತ್ತೆ ಶಪಥ ಗೌಡ ಬಂದಿನಂತ ಹೇಳ.
ಶಪಥ್ ಗೌಡ ಬಂದಾನ ಅಂತ ಹೇಳಿಬಿಟ್ರೆ ನಮ್ಮ ಮಗನ ನಿನ್ನ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತಾರ ಅವರು.
ಬೇಡ, ಈಗೇನು ಹಗ್ಗ ತೊಂಬರ್.
ಹಾ, ಗಂಡಸರಾಗೋದಿಲ್ಲ ಅವರಿಗೆ.
ಹಾ ಹಾ ತೊಂಬರ್ಲೆ.
ಹಗ್ಗ ಜಿಗಡ್ ಪಟ್ಟಿ ಮಕ್ಕಳ ನೋಡ್ರಿ, ಮಕ್ಕಳ ಈ ಮಗನ್ ಇರುದು. ಇವನ್ ಏನಾರ ರವಿಚಂದ್ರ ಉಪೇಂದ್ರ ಕೈಯಾಗ ಕೊಟ್ಟ ಬಿಟ್ರಿ, ಇವನ್ ಮಕ್ಕಳ ಮ್ಯಾಗ ಕಲ್ಲಂಗಡಿ ಕರ್ಬೂಜ ಏನೇನ್ ಹಾಕ್ತಾರ ಅವ್ರಿಗೆ ಬಿಟ್ಟಿದ್ದಪ್ಪ. ಶಪಥ್ ಗೌಡ, ನಿನ್ನ ಹೊಟ್ಟಿ ಮೈದಾ ಹಿಟ್ಟಾಗೈತಲ್ಲ.
ಹಾ ಏ ಬಾ, ಒಂದೆರಡು ಚಪಾತಿ ಮಾಡ್ಕೊಂಡು ತಿಂದು ಹೋಗು.
ಮೈದಾ ಹಿಟ್ಟ ನಾದಿ ಫ್ರಿಜ್ನಾಗ ಇಟ್ಟಾಗ ಹೆಂಗ ಉಬ್ಬತತ್ತಲ್ಲ ಹಂಗ ಉಬ್ಬೈತಿ. ಹ್ಮ್, ಒಳಗ್ ಹೋಗಿ ಬಂದ್ಮೇಲೆ ಹೆಂಗ ಉಬ್ಬತತ್ತ ಯಾರಿಗ ಗೊತ್ತ.
ಹಾ
ಅಲ್ಲ, ಇದು ಅಮ್ಮ ತಾಯಿ ಒಳಗ ದೇವತೆ. ಹ್ಮ್, ಏ ಏನಿಲ್ಲಪ್ಪ, ಅದು ಊಟ ಪಾಠ ಮಾಡಿರ್ಲಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಆಗಿ.
ಮತ್ತೇನೋ ಹೊಟ್ಟೆ ಉಬ್ಬತೈತಂದಿ, ಗ್ಯಾಸ್ಟ್ರಿಕ್ ಆಗೈತೆ. ಹೌದು.
ಹ್ಮ್, ಅದೇ ಬಾಯಿ ಜಿಗಟ್ ಪಟ್ಟಿ ಹಚ್ಚಲೆ,
ಹಾ ಹಾಕ ಹಾಕ ಹಾಕ, ಲೇಟ್ ಆಕೈತಿ.
ಜಿಗಟ್ ಪಟ್ಟಿ ಹಚ್ಚಿದೆ.
ಹ್ಮ್
ಕೈ ಏನ್ ಹಿಂದ್ ಕಟ್ಲೆ ಮುಂದ್ ಕಟ್ಲೆ?
ಹ್ಮ್
ಹಿಂದ ಎಂತ ಅನುಭವಸ್ತಪ್ಪ ನೀನು.
ಅಜ್ಜ ಅದಾನ.
ಹಳೆ ಹುಲಿ ಅದು ಅನುಭವಸ್ತ. ಕೈ ಕಟ್ಟೀನಿ. ಕಂಜಾಜುಲೇಸನ್, ಒಳ್ಳೇದಾಗ್ಲಿ. ಹ್ಮ್, ಯುದ್ಧದಲ್ಲಿ ಗೆದ್ದು ಬಾ, ಹ್ಮ್, ಸೋತು ಬರಬೇಡ.
ಹ್ಮ್ ಹ್ಮ್ ಹ್ಮ್
ಹ್ಮ್, ಅಯ್ಯೋ ಅಯ್ಯೋ, ಒಳಗ್ ಹೋದ್ಮೇಲೆ ಬಿಚ್ಚುದೈತಿ, ಇವ ಇಲ್ಲೇ ಬಿಚ್ಚಿದ್ನಪ್ಪ ಯಾವ ಹಂಗಾತನ. ಬಾ ಇಲ್ಲಿ.
ಹ್ಮ್ ಎಲ್ಲಿ?
ಹಾ,
ಹಾ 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 ಹಾ.
ಈಗ ಬರೋಬ್ಬರಿ ಕಟ್ಟಿನೇ. ಹಾ ಹಾ ಹಾ, ಕಣ್ತಾತಲೆ ಸಣ್ಣ.
ಏಯ್ ಹಾ
ಓ ತಿಂಡಿ ಬಿಟ್ಟತನ.
ಹಾ ಹಾ
ಒಳಗ ಮಾವು ತುರಿಸ್ತಾನ ಹೋಗ. ಅಲ್ಲ, ಒಳಗ ಅಮ್ಮ ತಾಯಿ ಅಪ್ಸರೆ ಅದು ನಾನ ತೋರಿಸ್ಲೆ. ಏನೇನ್ ಕೆಲಸ ಹಾಕ್ಸ್ತಿಲ್ಲ
ಏ
ಅಲ್ಲಿ? ಅಲ್ಲ, ಮತ್ತೆ ಎಲ್ಲಿ?
ಆಹಾ ಹಾ
ಏ
ಏ
ಹೊಟ್ಟಿ ಅಂತೇಳಿ.
ಆ ಆ ಆ ಏ ಆ ಆ ಆ ಆ
ಆ ಆ ಗಂಡಸಾಗಿ ಬಂದಾಗ ನಿಂದು ಕಚ್ಚಿ ಗಟ್ಟಿಲ್ಲ, ಹೆಂಗಸಾಗಿ ಬಂದಾಗ ಸೆರಗ ಗಟ್ಟಿಲ್ಲ.
ಆ ಆ
ಏನು ಗಟ್ಟಿರಲಿಲ್ಲ ಅಂದ್ರೆ ಸೆರಗ ಮಾತ್ರ ಗಟ್ಟಿರ್ಬೇಕು.
ಏ ಏ ಆ
ಸೆರಗ ಸಿಕ್ ಸಿಕ್ಕಲ್ಲೇ ಜಾರಬಾರ್ದು. ಒಮ್ಮೆ ಬಾಕ ಎಲ್ಲಿ ನಿನಗೆ ಸರ್ವೇ ಸಾಮಾನ್ಯ ಹೇಳವ. ನಡಿ ಹೋಯ್ ಬಾ.
ಆ
ಆ ಒಳ್ಳೇದಾಗಲಿ.
ಆ ಆ ಆ ಆ
ಬಾಯ್ ಬಾಯ್, ಟಾಟಾ. ಶಪಥ್ ಗೌಡ, ಬಾಯ್. ಒಳಗ ಹೋದ ಅವಾಗ
ಆಹಾ, ಚೆಲುವೆ, ಈ ನಿನ್ನ ಚೆಲುವಿಕೆಯನ್ನು ನೋಡಬೇಕೆಂದರೆ ಆ ಎಲ್ಲ ಲೈಟ್ ಆರಿಸಂತ ಹೇಳ್ಬಿಟ್ಟಾನ ಸಿದ್ಧ.
ಅಯ್ಯಯ್ಯೋ
ಆದ್ರೂ ಇವತ್ತು ಕಳ್ತನ ಬಿಡಬೇಡ ಅಂತ ಹೇಳ್ಯಾನ.
ಏ ಅಯ್ಯಯ್ಯೋ
ಏ, ನೀ ಏನ್ ಮೈ ಕೊಟ್ರು ಕೇಳಂಗಿಲ್ಲ, ನೀನಂತ ಕೇಳಂಗಿಲ್ಲ, ನೀ ಬೇಕಾದ್ರೆ ಬಿಡಂಗಿಲ್ಲ.
ಏ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯ ಅಯ್ಯ.
ಸಾವ್ಕಾರನ ಕಚ್ಚಿ ಕಳ್ಕೊಂಡು ಓಡಿ ಹೊಂಟಾನ. ಸಾವ್ಕಾರನ ಪರಿಸ್ಥಿತಿನ ಹೆಂಗಾಗೈತಿ ಅಂದ್ರೆ ಪಾಪ ಶಪಥ್ ಗೌಡ ಒಂದು ಅವಂದು ಹೇಳೋದೇ ಬೇಕಾಗಿಲ್ಲ. ಇವು ಎರಡು ನೋಡಿದ್ರೆ ಗೊತ್ತಾಕೈತಿ ಏನಾಗೈತೆ ಅವನ ಪರಿಸ್ಥಿತಿ ಅಂತ. ಶಪಥ್ ಗೌಡ್ರಿ, ಶಪಥ್ ಗೌಡ್ರಿ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ನೀನು ಮಾತನಾಡಲು.
ಆ
ಒಳಗ ಬಿಚ್ಚಬೇಕಾ?
ಮಮ್ಮಿ ಮಮ್ಮಿ,
ಮಗು, ನೀ ಯಾವಾಗ ಇಷ್ಟು ದೊಡ್ಡವನಾದೆ?
ಈಗ ಒಳಗ ಕಳಿಸಿದ್ದೆಲ್ಲಪ್ಪ ಅವಾಗ ಅದೇ.
ಓ, ಚಲೋ ಆಗಿಪ್ಪ, ಚಲೋ ಆಗಿ.
ಅವರು ಸಿಟ್ಟಿದ್ರೆ ನೆಟ್ ಕಾಲ್ ಬರ್ಲಿ ಹೊಡಿಬೇಕಾಗಿತ್ಲೆ, ಈಗ ಮಾಡಬಾರ್ದಿತ್ತು.
ಮೋಸಕ್ಕೆ ತಕ್ಕ ಮೋಸ, ತಪ್ಪಿಗೆ ತಕ್ಕ ಶಿಕ್ಷೆ ಮಗನ.
ನಾ ಏನ್ ಮೋಸ ಮಾಡಿದ್ದಿಲ್ಲ,
ತಂಗಿ ಅಂತ ಕರೆದು ತಾಳಿ ಕಟ್ಟಕ್ ನಿಂತಿದ್ದು ತಪ್ಪಲ್ಲನ್ಲೆ?
ತಾಳಿ ಕಟ್ಟೆ ಬಿಟ್ಟಿದ್ದೆ ಆಕಿಗೆ.
ತಾಳಿ ಕಟ್ಲಾರ್ದ ಬಾಳೆ ಮಾಡ್ಬೇಕಂತ ಮಾಡಿದ್ದೇನ? ಮುಂದೆ ನಿಂದು ಕತ್ತಲ್ದಾಗ ಹಿತ್ತಲ್ದಾಗ ಪಿಕ್ಚರು
ಮಾಡಿದ್ಯಲ್ಲಪ್ಪ, ಬರಬರಿ ಪಿಕ್ಚರ ಮಾಡಿದಿ. ಇದೇನು ಟಾಕೀಸ್ನಾಗ ಓಡಂಗಿಲ್ಲ ಇದು, ಇದು ಬರೀ ಮೊಬೈಲ್ದಾಗ ಓಡ್ತೈತಿ ಇದು.
ಮಗ. ಕತ್ತಲ್ದಾಗ ಪಿಕ್ಚರ್ ಮಾಡ್ತೀನಿ ಅಂತ ಬಂದ, ಕತ್ತಲ್ದಾಗ ಹೆಣ ಹೊತ್ತೀನಿ ಇವತ್ತಿಂದ.
ಅವ್ರು ಕಳಿಸ್ಬೇಕಾದ್ರೆ ಮೋನಾಲಿಸಾ ಅಂತ ಕಳಿಸಿದಿ, ಈಗ ನನ್ನ ಆಕಾರ ನೋಡ್ಲಿ.
ಪೂರ ಎಲ್ಲ ಖಾಲಿ ಖಾಲಿ. ಈಗ ಇದ ಊರಾಗ ಇರುದ, ಊರ್ ಬಿಡುದು.
ಈ ಊರು ಬೇಡ, ಯಾವ ಪಿಕ್ಚರ್ ಬೇಡ, ಯಾವ ಶೂಟಿಂಗು ಬೇಡ, ನಾವು ಅಕ್ಕಿನಿ.
ಹ್ಮ್, ಬಾ ಮೆಲ್ಲ ಹೋಗ್.
ಮಮ್ಮಿ
ಹ್ಮ್.
ಮಮ್ಮಿ, ನಾನು ನಾಯಿ ಮುಟ್ಟಿದ ಮಡಿಕೆ ಆಗ್ಬಿಟ್ಟೆ ಮಮ್ಮಿ.
Oh my God.
ಹಂಗ ಅಂಕಲಿಗೂ ಹೇಳ್ಬಿಡು.
ಹಾಗಾದರೆ ನೀನು ನಿನ್ನ ಚೀಲವನ್ನು ಕಳೆದುಕೊಂಡೀಯ? ನಿಂದ ಚೀಲ ಏನು ಪ್ಲಾಸ್ಟಿಕ್ ಇದಿತ್ತ, ತಟ್ಟಿಂದಿತ್ತ?
ಇಲ್ಲ, ತಾಮ್ರದಿತ್ತು.
ಬೇಸಿಗೆ ಮಾಡ್ಸಕ್ ಬರ್ತೈತು.
ಹೋಗಲೇ.
ಇದು ಶಪಥ್ ಗೌಡ್ರಿ, ನಿಮ್ದು ಕುಚ ಕುಂಭಗಳು
ಅದನ್ನ ಒಯ್ದಲ್ಲೇ ನಿಮ್ಮ ಮನೆ ಕೊಂಬಿ ಮೇಲೆ ಇಡು ಮಗನ.
ಇದೇನ್ ಬೇಡ, ಆಯ್ತು ಹೋಗ್ತಾರೆ.
ಮಮ್ಮಿ, ಅವ ಸೌಕರ್ಯ ನಮ್ನಿ ಬರಿಗೆಟ್ಟಿದ್ದು.
ಇರ್ಲಿ ಇರ್ಲಿ, ಸಾವಕಾಶ ಮತ್ತೆ.
ಅವನು ಎಲ್ಲಿ ಬೇಕಲ್ಲಿ ಚೂರಾಡಿ ಬಿಟ್ಟ.
ನೀನು ಚೂರ್ಬೇಕಾಗಿತ್ತು,
ಕೈ ಕಟ್ಟಿದ್ಯಲ್ಲಪ್ಪ,
ಬಿಡು ಬಿಡು ಅಂತ ಒದರ್ಬೇಕಾಗಿತ್ತು.
ಬಾಯಿಗೆ ಟೇಪ್ ಹಾಕಿದ್ಯಲ್ಲ,
ಎಲ್ಲ ಪ್ಲಾನ್ ಮಾಡೇ ಮಾಡ್ಯಾರ ನೋಡ್ಲಿ ನಿನಗ.
ಕಳ್ಸದ್ ಕಳಿಸಿ ಉಗುರ ಕಟ್ ಮಾಡ್ಕೊಂಡು ಹೋಗನ್ಬೇಕಿಲ್ಲ ಅವಂಗ.
ಅದು ಪಂಕ ಅನಾಹುತ ಐತಿ ಅದು. ಜೇರ್ ಕರ್ತವನ್ ಕೈಯಾಗ ಪಂಕ್ ಏನಾರು ಸಿಕ್ಕಿದ್ರ ಪಟಾಕಿನ ಹೊಡೆದ್ ಹಾಕಿತ್ತ ಅದಕ್ಕ.
ಸಮಾಧಾನ ಮಾಡ್ಕೊಂಡು ಹೋಗು.
ಎಲ್ಲಿ ಸಮಾಧಾನ ಮಾಡ್ತಾನಿಪ್ಪ? ಇನ್ನೊಮ್ಮೆ ಬೆಟ್ಟ ಅಂತಂದ್ರ ಊರ್ ತಕ್ಕೊಂತೇಳ ಮೊದ್ಲ.
ಉಗುರು ತೆಗಿಸಿ ಇನ್ನೊಮ್ಮೆ ಕಳಿಸ್ಲೆ?
ಏ ಮಂಗ್ಯಾಗ ಮಗನ, ನಂಜ ಹಾಕಿತ್ತದ ಹಂಗ ಬಿಟ್ರ.
ಹಾ ಹಾ ಆಯ್ತಾಯ್ತು.
ಮಮ್ಮಿ.
ಹೆಣ್ಣಿನ ವೇಷದಾಗ ಬಾ ಅಂದ್ರ ಚಪ್ಪಲ ಸಹಿತ ಹೆಂಗಸರು ಹಾಕೊಂಬಂದ ನನ್ನ ಮಗ ಅವ ಪೂರಾ. ಅಯ್ಯೋ ದೇವ್ರ, ನಮ್ಮ ಹುಡುಗಿ ವಿಷಯಕ್ಕೆ ಬಂದಿದೆ ಈ ಮಗನಿಗೆ ಆಗಿದ್ದ ಬರೇ ಟ್ರೈಲರ್. ಮಗಳನ್ನ ಕೊಡ್ತೀನಿ ಅಂತೇಳಿ ನನಗ ಡಬಲ್ಗೆ ಮಾಡಕತ್ತ ನಮ್ಮ ಮಾವ. ಆ ಮಗನ ಪಿಕ್ಚರ್ ಬೇರೆ ಬಿಡಿಸ್ತೀನಿ ಅವಂದ.
ಮತ್ತೇನದು?